ಬಡತನ ಮರೀಚಿಕೆ, ಬಂಗಾರದಂತ ಕನಸುಗಳ ಮಾರಣ ಹೋಮ. ಬಡತನ ಒಂದು ನಗ್ನ ಸತ್ಯಗಳ ಸ್ಮಶಾನ. ಅದೇ ಬಡತನ ಒಂದು ಶಾಪ. ಆ ಬಡತನವನ್ನ ಪಡೆದುಕೊಳ್ಳುವ ಆಯುಧವೇ ದುಡ್ಡು. ದುಡ್ಡು ದುಡ್ಡಿದ್ರೆ ಮಾತ್ರ ದುನಿಯಾ. ಧರ್ಮಕ್ಕೂ ದುಡ್ಡು, ಕರ್ಮಕ್ಕೂ ದುಡ್ಡು. ದುಡ್ಡು ಒಂದಿದ್ರೆ ಅವನಯ್ಯ ಹೊಡಿಬೋದು ಎಲ್ಲದಕ್ಕೂ ಶೆಡ್ಡು.
ಸತ್ಯ ಸತ್ತ ನಂತರದ ಸ್ವರ್ಗ, ಆದ್ರೆ ಮಿಥ್ಯ ನಿತ್ಯದ ಸ್ವರ್ಗ. ಯಾರಿಗೆ ಯಾರಿಗೆ ಬೇಕು ಈ ಪಾಪ ಪುಣ್ಯದ ಲೆಕ್ಕ? ನಲಿದು ಬದುಕಲು ಒಲಿದು ಬರಬೇಕು ದುಡ್ಡು, ದುಡ್ಡು. ಹೆಣ್ಣು ಮಾಯೆ, ಹೊನ್ನು ಅದು ಮಾಯೆ. ಆದ್ರೆ ಈ ಕಚಡ ನನ್ನ ಮಗ ರಾಕೇಶ್ ಬದುಕಲ್ಲಿ ಮಣ್ಣು ಮಾಯೆ. ಶ್ರೀಮಂತಿಕೆ, ಶ್ರೀಮಂತಿಕೆ, ಶ್ರೀಮಂತಿಕೆ ಇಲ್ಲ ಎಂದು ಬಿಟ್ಟು ಹೋದ ನನ್ನ ಸೊಕ್ಕಿನ ಶ್ರೀಮತಿ.
ಹೆತ್ತ ತಾಯಿಯ ಹೆಚ್ಚಿನ ಚಿಕಿತ್ಸೆ ಇಲ್ಲದ ನನ್ನ ಕೂಲಿಯ ಕಾಸು ಬಡತನಕ್ಕೆಂದು ತೆಗೆದುಕೊಂಡ ಸಾಲಕ್ಕೆ ಯಾವತ್ತು ಯಾವತ್ತು ಕಂಡವರ ಪಾಲಾದ
ಮನೆ ಮನೆ. ಅದಕ್ಕೆ ಅದಕ್ಕೆ ಅಂಧಕಾರದ ಪರಿಸ್ಥಿತಿ ಈ ರಾಕೇಶನದು. ಅದಕ್ಕೆ ಅದಕ್ಕೆ ನನ್ನಲ್ಲಿ ರಾಕ್ಷಸ ಪ್ರವೃತ್ತಿಯ ಸಾಕಾರ. ಅದಕ್ಕೆ ಕರುಣೆಯನ್ನು ಕಿತ್ತು ಬಿಸಾಕಿ ಕಿತ್ತು ಕಟುಕನಾದೆ. ಧರ್ಮವನ್ನ ಧಿಕ್ಕರಿಸಿ ವಕ್ಕರಿಸಿದ ದರಿದ್ರವನ್ನು ಒತ್ತು ಓಡಿಸುವ ಪಣತೊಟ್ಟು ಊರನ್ನೇ ಬಿಟ್ಟೆ, ಮೂರು ಬಿಟ್ಟೆ. ಅಲೆ ಮಾರಿಯಂತೆ ಅಲೆದು ಕೊನೆಗೆ ಅಪರಿಚಿತನಾಗಿ ಈ ಯಾದಗಿರಿಯ ಅರಣ್ಯದಲ್ಲಿ ಬಂದು ನೆಲೆ ನಿಂತೆ. ಸಮಾನ ಮನಸ್ಕರನ್ನ ನನ್ನತ್ರ ಸೆಳೆದು ಕೊರೋಣ ದಂಡೆಗೆ ಆಡಿಯಿಟ್ಟೆ. ಭೂತದಂತ ಬೆಳೆದು ಭೂಲೋಕದ ದೇವರೆಂದು ಕರೆದ ಗೋವುಗಳ ಪಾಲಿನ ಯಮ ಯಮನಾದೆ. ದಾನವರ ಗೋವುಗಳ ಉಗಮ. ಆ ದೇವತೆಗಳೆಲ್ಲ ಗೋವಿನ ಉದರದಲ್ಲಿ ಸಂಗಮ. ಆ ಗೋವುಗಳ ಕಳ್ಳ ಸಾಗಾಟವೇ ನನ್ನ ಉದ್ಯಮ. ತಪ್ಪ ತಪ್ಪ No! ಹಂದಿ ತಿಂದ್ರೆ ಪಾಪ ಇಲ್ಲ, ನಂದಿ ತಿಂದ್ರೆ ಪಾಪ ಎಲ್ಲಿ ಎಂಬ ತರ್ಕ ಸಮರ್ಥನೆಗಳಿಂದಲೇ ಗಟ್ಟಿಯಾಗಿ ನಂತು ಗುಟ್ಟಾಗಿ ಮಾಡಿದೆ ದನಗಳ ಕಳ್ಳ ಸಾಗಾಟ. ಸಹಚರರ ಸಹಕಾರದಿಂದ ಸಂಚು ರೂಪಿಸಿ ಕತ್ತಲಾದ್ರೆ ಸಾಕು, ಬೀಡೋಡಿ ದನಗಳ ಬೇಟೆ ಪ್ರಾರಂಭ. ಆದ್ರೆ ಬೇಕಾಬಿಟ್ಟಿ ದುಡಿದು ನಾನು ನನಗಟ್ಟಿದ ದಾರಿದ್ರ್ಯವನ್ನ ಕೊಂದು ಗೆದ್ದೆ, ಕೊಂದು ಗೆದ್ದೆ. ಹೋದ್ರೆ ಬಿಂದಾಸಾಗಿ ನಡೀತಿದ್ದ ಈ ರಾಕೇಶನ ಕಳ್ಳದೊಂದಿಗೆ ಒಮ್ಮೆಲೆಯೇ ವಿಘ್ನ. ನಾ ತುಂಬಿದ ದನಗಳ ಲಾರಿ ಪೊಲೀಸ್ ಸ್ಟೇಷನ್ಗೆ. ಯಾರ ಧರ್ಮ ಕೀರ್ತಿಯಂತೆ, ಸಮಾಜ ಸೇವಕನಂತೆ ಹೆಸರು. ಏ ಧರ್ಮ ಕೀರ್ತಿ, ಜಾನುವಾರುಗಳ ಬೇಟೆಯಲ್ಲಿ ಜರಿವಾಣ ತಂದವರ ನಂಟೆ ನನಗಿರುವಾಗ ನಿನ್ನಂತ ಕೊನ್ನಿ ನನಗ್ಯಾವ ಲೆಕ್ಕನೋ? ಏ ಕೀರ್ತಿ, ನೀನು ಯಾರು ಎಂಬ ಮಾಹಿತಿ ಈಗಾಗ್ಲೇ ನನ್ನ ಮುಂದೆ ಪ್ರಕಟ. ಅಷ್ಟು ಸಾಕು ಮಗನೇ, ಮುಂದೆ ನಿನ್ನ ಹೊಸಕಿ ಹೊಸಕಿ ಹೋಗಲು.
ಕೀರ್ತಿ, 64 ವಿದ್ಯೆಗಳಲ್ಲಿ ಈ ಚೋರತವೂ ಒಂದು ಅಂತ ನಿನಗೆ ಗೊತ್ತಿಲ್ಲ ಮರಿ. ನೀನು ಗೋರಕ್ಷಕನಾದ್ರೆ ನಾನು ರಾಕ್ಷಸ. ನೀನು ಸಮಾಜಘಾತಕನಾದ್ರೆ ನಾನು ಸಮಾಜ ಘಾತುಕ. ನನ್ನ ನೆಟ್ವರ್ಕ್ ಪೂರ್ತಿ ಕಟುಕರ ಕೂಟದಿಂದಲೇ ಕೂಡಿದೆ ಅಂದಾಗ ನಾವು ಕೊಚ್ಚೋದಕ್ಕೂ ಸಿದ್ಧ, ಕೊಚ್ಚೋದಕ್ಕೂ ಸಿದ್ಧ. ನಮಗೆ ದನ ಆದ್ರೂ ಅಷ್ಟೇ, ಜನ ಆದ್ರೂ ಅಷ್ಟೇ, ಸಣ್ಣ ಸಣ್ಣ ಪೀಸ್ ಮಾಡ್ಬಿಡ್ತೀವಿ. ಈ ಕಾಟುಕರ ಆಹುತಿಗೆ ತುಂಬಾ ತುಂಬಾನೇ ಇಷ್ಟ. ಕೀರ್ತಿ, ನಿನ್ನ ಗ್ರಹಚಾರದಲ್ಲಿ ಈ ರಾಕೇಶನೊಬ್ಬ ರಾವು ರೌದ್ರಾವತಾರ ತಾಳಾಯ್ತು. ಇನ್ನು ಮುಂದಿನ ಸಮಯ ಮಾತ್ರ ಭೀಕರ, ರಣಭೀಕರ. ಕೀರ್ತಿ, ನಿನ್ನಂತ ನಿಯತ್ತಿನ ನಾಯಿ ಬೊಗಳಿದ್ರೆ ನನ್ನಂತ ಗತ್ತಿನ ಹುಲಿ ಯಾವತ್ತೂ ಹೆದರಲ್ಲ. ಬೇಟೆ ಸಿಕ್ತು ಅಂತ ಮುನ್ನುಗ್ಗುತ್ತೆ. ನಿಗೂಢವಾಗಿ ನುಗ್ಗಿ ನಿನ್ನ ಬೇಟೆ ಆಡೋದಕ್ಕೆ ಹೊಂಚಾಗ್ತಾ ಇದೆ ಈ ರಾಕೇಶನೊಬ್ಬ ವ್ಯಾಘ್ರ, ನರವ್ಯಾಘ್ರ. ಆ.